ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಯ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟಿರುವಂತದ್ದು ನವೀನ್. ಉಚಿತ ಗ್ಯಾರಂಟಿಗಳಿಂದ ಯಾವುದೇ ಕೆಲಸಗಳು ರಾಜ್ಯದಲ್ಲಿ ಆಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಹಶೀಲ್ದಾರ್ ನವೀನ್ ನೇರಾನೇರವಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಬಂದಿದ್ರೆ ಹೆಚ್ಚಿನ ಅನುದಾನ ಬರ್ತಾ ಇತ್ತು, ಆದ್ರೆ ಈ ಸರ್ಕಾರ ಬಂತಲ್ಲ, ಹಾಗಾಗಿ ಎಲ್ಲದಕ್ಕೂ ಸಮಸ್ಯೆ ಆಗಿದೆ. ತನ್ನ ಆಪ್ತರ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ತಹಶೀಲ್ದಾರ್ ನವೀನ್ ಕುಮಾರ್ ದೌಲತ್ತನ್ನ ಪ್ರದರ್ಶನ ಮಾಡಿದ್ದಾರೆ. ಅವಾಚ್ಯವಾಗಿ ಸರ್ಕಾರವನ್ನು ನಿಂದಿಸಿರುವಂತದ್ದು, ಸರ್ಕಾರದ ಭಾಗವಾಗಿರ್ತಕ್ಕಂತಹ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳನ್ನ ನಿಂದಿಸಿರುವಂತದ್ದು. ತಹಶೀಲ್ದಾರ್ ನವೀನ್ ವಿರುದ್ಧ ಇದೀಗ ಆಕ್ರೋಶ ಭುಗಿಲೆದ್ದಿದೆ. ತಹಶೀಲ್ದಾರ್ ನವೀನ್ ಕುಮಾರ್ ವಿಎಸ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ನಡೀತಾ ಇದೆ. ಭ್ರಷ್ಟಾಚಾರ ವಿರೋಧಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಅಹೋರಾತ್ರಿ ಪ್ರತಿಭಟನೆ. ಕಳೆದ 10 ದಿನಗಳಿಂದಲೂ ಸಹ ಹಲವು ಸಂಘಟನೆಗಳು ಪ್ರತಿಭಟನೆಯನ್ನು ನಡೆಸ್ತಾ ಇರುವಂತದ್ದು. ಇವತ್ತು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಲು ಸಂಘಟನೆಗಳು ನಿರ್ಧಾರವನ್ನ ಮಾಡಿವೆ. ಸರ್ಕಾರ ಎಂದಂತಹ ತಹಶೀಲ್ದಾರ್ ನವೀನ್ರನ್ನ ಸಸ್ಪೆಂಡ್ ಮಾಡಲೇಬೇಕು ಮತ್ತು ಅರೆಸ್ಟ್ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಚನ್ನರಾಯಪಟ್ಟಣ ತಹಶೀಲ್ದಾರ್ ನವೀನ್ ಕುಮಾರ್ರನ್ನ ಬಂಧಿಸಿ ಆತನ ಕೊಬ್ಬನ್ನ ಇಳಿಸಿ ಅಂತ ಸಾರ್ವಜನಿಕರು ಆಗ್ರಹಿಸ್ತಾ ಇರ್ತಕ್ಕಂಥದ್ದು. ಸರ್ಕಾರದ ಭಾಗವೇ ತಹಶೀಲ್ದಾರ್ ಹಾಗೆ ನೋಡಿದ್ರೆ, ಟೆಕ್ನಿಕಲಿ ನೋಡಿದ್ರೆ. ಆದ್ರೆ ಇದೇ ಸರ್ಕಾರವನ್ನೇ ಬೈಯುವ ಕೆಲಸವನ್ನ ಬಹಳ ಹೀನಾಮಾನವಾಗಿ ಯಾವ ಪದವನ್ನ ಒಬ್ಬ ಸರ್ಕಾರಿ ಅಧಿಕಾರಿ ಬಳಸಬಾರದೋ ಆ ಪದವನ್ನ ಈತ ಬಳಸಿದಾನೆ. ಇಡೀ ಮಹಿಳಾ ಕುಲಕ್ಕೆ ಈತ ಅವಮಾನವನ್ನ ಮಾಡಿರುವಂಥದ್ದು,
ಈ ಖಾತೆಗೆ
ಹೆಣ್ಣು ಕುಲಕ್ಕೆ ಈತ ಅವಮಾನವನ್ನ ಮಾಡಿರುವಂಥದ್ದು.
ನೆಕ್ಸ್ಟ್ ಮುಂದಿನ ನಮ್ಮ ಹೋರಾಟ ಇದು ಮುಗಿದ ಮೇಲೆ ಪುರಸಭೆ ಮುಂದೆನೆ ಹೋರಾಟ ಎಲ್ಲಾನು ನಮ್ಗೆ ಗೊತ್ತಿದೆ. ತಾವು ಏನಿವತ್ತು ನಮ್ಮ ತಾಲೂಕು ದಂಡಾಧಿಕಾರಿ ಹೇಳ್ಬಿಟ್ರು ಅಂತ ಕಳ್ಸಿದಿರಲ್ರಿ, ಅವ್ರದೇ ಪ್ರಶ್ನೆ ಪ್ರಶ್ನೆ ಭ್ರಷ್ಟ. ಅವನ ಜೊತೆ ನೀವು ಮಿಂಗಲ್ ಆಗಿದ್ದೀರಲ್ರಿ, ನೀವು ಭ್ರಷ್ಟರಾಯ್ತೀರಿ. ಇವೆಲ್ಲ ಬೇಡ, ನಮ್ಮ ಹೋರಾಟನ ಕೆಡಕ್ಬೇಡಿ. ಅದರಿಂದ ನಾವು ಇವತ್ತೇನು ತಾವೇ ಕೆಡಕಾಕಿ ಮೈ ಮೇಲೆ ಎಳ್ಕೊಂಡಂಗಿದ್ದೀರಿ. ತಾವು ನಾವು ಕೆಡಕಿದ್ರೆ ಬಿಡೋರಲ್ಲ, ನಾವು ಹೋರಾಟಗಾರರು ಇಲ್ಲೆಲ್ಲ ಕುಂತಿರೋರು. ನಮ್ಮನ್ನ ಅಷ್ಟ ಸಂಜೆಯಿಂದ ಭಾರಿ ಕೆಣಕಿದ್ದೀರಿ, ಇದು ಒಳ್ಳೇದಲ್ಲ.
ನನಗೆ ಇವತ್ತು 55 ವರ್ಷ. ನಾನು ಈ ಟವಲ್ ಹಾಕಿ 98ರಲ್ಲಿ ನೀರ ಗಲಾಟೆಯಲ್ಲಿ ಹಾಕ್ತಾನ ನಾನು. ಈ ನೀರ ಚಂದ್ರಾಯಪುರದಲ್ಲಿ ನಮ್ಮ ರಕ್ಷಣಾ ಇಲಾಖೆ ಚಂದ್ರಾಯಪುರದಲ್ಲಿ ಒಂದೇ ಇದ್ದಿದ್ದು ಸ್ಟೇಷನ್, ಒಂದೇ ಸ್ಟೇಷನ್.
ಓಟ್ ಹಾಕಿದ್ದಾರೆ ಕೀಳ ಗೊತ್ತಿರಲ್ರಿ ನವೀನ್ ಸಾಹೇಬ್ರೆ. ತಾವು ಬಿಡಿ, ಒಬ್ರು ತಾಲೂಕು ದಂಡಾಧಿಕಾರಿ ಆಗಿದ್ದೀರಿ, ತಾವು ನಿಮ್ಗೆ ಆದಂತ ಗೌರವ ಇದೆ, ಅದು ಕಳ್ಕೊಳ್ಳೋದು ಬೇಡ. ಆ ಹುದ್ದೆಗೆ, ಆ ಚೇರ್ಗೆ ಹುದ್ದೆಗೆ ಇದೆ. ನೀವು ಆ ಟಿವಿಲಿ ಮಾತಾಡೋದು ನೋಡ್ಬಿಟ್ರೆ ಅಲ್ಲಿ ಯಾರು ನಮ್ಮ ಹೆಣ್ಮಕ್ಳು ಹುಡುಗಿದ್ದು.